ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಶಾಲಾ ಅನುದಾನವನ್ನು ಬಿಡುಗಡೆ ಮಾಡಿ ಇಲಾಖೆಯು ಆದೇಶವನ್ನು ಇಲ್ಲಿ ಹೊರಡಿಸಲಾಗಿದೆ. ಸೊ ಆತ್ಮೀಯರೇ, ಈ ಒಂದು ಆದೇಶವನ್ನು ನೋಡ್ತಾ ಹೋದಾಗ ಈ ಒಂದು ಶಾಲಾ ಅನುದಾನ ಏನಿದೆ, ಒಟ್ಟಾರೆಯಾಗಿ ರಾಜ್ಯದಲ್ಲಿ ನಲವತ್ತೆರಡು ಸಾವಿರ ಒಂದೂರ ಮೂವತ್ತಾರು ಶಾಲೆಗಳಿಗೆ ಬಿಡುಗಡೆಯಾಗಿರುವಂಥದ್ದು, ಅಂದರೆ forty two thousand one hundred and thirty six. So ಈ ಒಂದು ಅನುದಾನ ಏನಿದೆ, ಈಗಾಗಲೇ ಪಿ ಎಂ ಶ್ರೀ ಯೋಜನೆ ಅಡಿಯಲ್ಲಿ ಒಂದಿಷ್ಟು ಶಾಲೆಗಳಿಗೆ ಅನುದಾನ ಇದೆ. ಆ ಶಾಲೆಗಳನ್ನು ಹೊರತುಪಡಿಸಿ ಇರುವಂಥ ಶಾಲೆಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಇದು ಭಾಳ ಕ್ಲಿಯರ್ ಆಗಿರಲಿ. ಪಿ ಎ ಬಿ ಅನುಮೋದಿತ ಒಂದು ಪಿ ಎಂ ಶ್ರೀ ಯೋಜನೆ ಅಡಿಯಲ್ಲಿ ಏನು ಶಾಲೆಗಳಿವೆ, ಆ ಶಾಲೆಗಳಿಗೆ ಈ ಅನುದಾನ ಇಲ್ಲಿ ಬರೋದಿಲ್ಲ. ಶಾಲೆಗಳಿಗೆ ಇಪ್ಪತ್ತರಷ್ಟು ಶಾಲಾ ಅನುದಾನವನ್ನು ಬಿಡುಗಡೆ ಮಾಡಿರುವಂಥದ್ದು ಇದೆ. ಸೊ ಈ ಅನುದಾನ ಏನಿದೆ, ನಿಮ್ಮ ಒಂದು ತಾಲೂಕಿನ ಬಿ ಒ ಕಚೇರಿ, ಬಿ ಒ ಮತ್ತು ಬಿ ಆರ್ ಸಿರವರ ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಲಾಗಿದೆ ಪಿ ಎಫ್ ಎಮ್ ಎಸ್ ಮುಖಾಂತರ. ಸೊ ಈ ಒಂದು ಏನಿದೆ, ಈಗಾಗಲೇ ಒಂದು ತಾಲೂಕು ಕಚೇರಿಯಿಂದ ಅನುಬಂಧ ಒಂದರಲ್ಲಿ ಮಾಹಿತಿಯನ್ನು ಸಲ್ಲಿಸಲಾಗಿತ್ತು, ಎಲ್ಲ ಶಾಲೆಗಳ ಬಗ್ಗೆ ಮಾಹಿತಿಯನ್ನು ಒಳಗೊಂಡಂತೆ. ಸೊ ಆ ಒಂದು ಅನುಸಾರವಾಗಿ ಅನುದಾನ ಇಲ್ಲಿ ಬಿಡುಗಡೆ ಮಾಡಲಾಗಿದೆ. ಸೊ ಈಗೇನಾಗುತ್ತೆ, ಈ ಒಂದು ಬಿ ಒ ಕಚೇರಿಯಿಂದ ಅನುದಾನವನ್ನು ಆಯಾ ಶಾಲೆಗಳ ಎಸ್ ಡಿ ಎಮ್ ಸಿ ಅಕೌಂಟಿಗೆ ಇಲ್ಲಿ ಏನಾಗುತ್ತೆ, ಕ್ರೆಡಿಟ್ ಮಾಡಲಾಗುತ್ತೆ, ಜಮಾ ಮಾಡಲಾಗುತ್ತೆ. ಇನ್ನು ಈ ಜಮಾ ಮಾಡಿದ ನಂತರ ನಿಯಮಾನುಸಾರ ಏನು ಮಾಡಬೇಕು, ಆ ಹಣವನ್ನು ಖರ್ಚನ್ನು ಕೂಡ ಮಾಡಬೇಕು. ಸಂಬಂಧಿಸಿದ ರೆಸಿಪ್ಟ್ ವೋಚರ್ಸ್ಗಳನ್ನೆಲ್ಲ ನಾವು ಇಡಬೇಕಾಗ್ತದೆ. ಸೊ ಎಷ್ಟೊಂದು ಹಣವು ಜಮಾ ಆಗಿದೆ ಅಂತ ನೋಡ್ತಾ ಹೋದಾಗ, ಸೊ ಆತ್ಮೀಯರೇ, ಇಲ್ಲಿ ಒಂದು ಶಾಲೆಯಲ್ಲಿ ಒಂದರಿಂದ ಮೂವತ್ತು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದರೆ ಅಲ್ಲಿ ಏನಾಗಿದೆ, ಟೂ ತೌಸಂಡ್ ರುಪೀಸ್ ಅನುದಾನ ಬಿಡುಗಡೆ ಆಗುತ್ತೆ. ಇನ್ನು ತರ್ಟಿ ಒನ್ ಟು ಹಂಡ್ರೆಡ್ ವಿದ್ಯಾರ್ಥಿಗಳಿದ್ದರೆ ಅಲ್ಲಿ ಫೈವ್ ತೌಸಂಡ್ ಅಮೌಂಟ್ ಬಿಡುಗಡೆ ಆಗುತ್ತೆ. ಹಂಡ್ರೆಡ್ ಆ್ಯಂಡ್ ಒಂದರಿಂದ ಟೂ ಫಿಫ್ಟಿವರೆಗೆ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದರೆ ಅಲ್ಲಿ ಹತ್ತು ಸಾವಿರವರೆಗೆ ಅಮೌಂಟ್ ರಿಲೀಸ್ ಆಗುತ್ತೆ. ಇನ್ನು ಟೂ ಫಿಫ್ಟಿ ಒನ್ನಿಂದ ತೌಸಂಡ್ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದರೆ ಅಲ್ಲಿ ಫಿಫ್ಟೀನ್ ತೌಸಂಡ್ವರೆಗೆ ಶಾಲಾ ಅನುದಾನ ಬಿಡುಗಡೆ ಆಗಿರುವಂಥದ್ದಿದೆ. ಇನ್ನು ಒಂದು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿರುವಂಥ ಶಾಲೆಗಳಿಗೆ ಇಪ್ಪತ್ತು ಸಾವಿರ ಅನುದಾನ ಬಿಡುಗಡೆ ಮಾಡಲಾಗಿದೆ. ಇಷ್ಟೊಂದು ಅನುಗ ಅನುದಾನ ಬಿಡುಗಡೆ ಮಾಡಲಾಗಿದ್ದು, ನಿಮ್ಮ ಶಾಲೆಯು ಯಾವ ಒಂದು ವ್ಯಾಪ್ತಿಯಲ್ಲಿ ಬರ್ತದೆ ಅದನ್ನು ಗಮನಿಸ್ಕೊಳ್ಳಿ. ಸೊ ಎಷ್ಟು ಅಮೌಂಟ್ ಕ್ರೆಡಿಟ್ ಆಗ್ತಾ ಇದೆ ಅದನ್ನು ಕೂಡ ನೀವು ಅದನ್ನು ಏನು ಮಾಡಬೇಕು, ನೋಡ್ಕೋಬೇಕು. ಜೊತೆಯಲ್ಲಿ ನಿಯಮ ಅನುಸಾರ ಅದನ್ನು ಖರ್ಚನ್ನು ಮಾಡಬೇಕಾಗ್ತದೆ. ಸೊ ಆದಮೇಲೆ ಈ ರೀತಿಯ ಎಜುಕೇಷನಲ್ ಕಂಟೆಂಟ್ ನಿಮಗೆ ರೀಚ್ ಆಗಬೇಕಾದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.